ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ಇವಾಗ ಶುರು ಮಾಡಿದ್ದು ನಾನು ನಿಮ್ಮ Ganavivijay. ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ನನಗೆ ಯಾವಾಗಲೂ. ನಮ್ಮ ಮಕ್ಕಳು ಇಲ್ಲಿ ಇಬ್ರು ಆಟಾಡ್ತಿದ್ದಾರೆ. ನಾನೇನು ಯಾವಾಗ್ಲೂ ಮನೇಲಿ ಏನಾಗುತ್ತೆ ಅದು ಇದನ್ನೇ ತೋರಿಸ್ತಾ ಇದ್ದೆ. ಆಮೇಲೆ ಅಡುಗೆ ನಾನು ಏನು ಮಾಡ್ತೀನಿ, ನಿಮ್ಗೆ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ, ನಾನು ಏನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ, ಏನು ಅಂತ ಅಂದ್ಬಿಟ್ಟು. ಎಲ್ಲರೂ ಅಡುಗೆ ತಿಂಡಿಲೇ ವಿಚಾರದಲ್ಲೇ ತೋರಿಸ್ತಿರ್ತಾರೆ ಅಲ್ವಾ? ಅದಕ್ಕೆ ನನಗೆ ಇಷ್ಟ ಆಗಲ್ಲ ಅಡುಗೆ ತಿಂಡಿ ನಾನು ಮಾಡೋದನ್ನ ತೋರ್ಸೋಕ್ಕೆ. ಎಲ್ಲರ ವಿಡಿಯೋಸಲ್ಲೂ ನೋಡಿರ್ತಾರೆ ಅಡುಗೆ ತಿಂಡಿ ಮಾಡೋದು, ನಾನೇನು ಮಾಡೋದು, ಹೋಗು ಮುದ್ದು ಹಂಗೆ ಹಂಗೆ ಅಂತಿದ್ದೆ ಅವ್ರು ತೋರಿಸೋ ಅಂದಾಗಲೂ. ಇವಾಗ ಏನೋ ಗೊತ್ತಿಲ್ಲ, ತೋರಿಸ್ಬೇಕು, ನಾನು ಹೆಂಗೆ ಮಾಡ್ತೀನಿ ಏನಾದ್ರೂ ತೋರಿಸ್ಬೇಕು ಅವರಿಗೆ ಅಂತನೋ ಅನಿಸ್ತಿದೆ. ತೋರ್ಸೋಣ ಬನ್ನಿ. ಇವತ್ತು ಇಷ್ಟೊತ್ತು ಗಂಟ ಅದು ಹೆಚ್ಕೊಳ್ಳೋದಾಗ್ತು, ಇದು ಹೆಚ್ಕೊಳ್ಳೋದಾಗ್ತು. ಎಷ್ಟು ಅಂದರೆ ಮಕ್ಳು ಇಲ್ಲಿ ಬರ್ತಾ ಇರ್ತಾರೆ, ಹಿಂಗೆ ಕಟ್ ಮಾಡ್ಬೇಕಾದ್ರೆ ಅದಕ್ಕೆ ಮತ್ತೆ ಹೋಗಿ ಕುಡ್ಸ್ಬಿಟ್ಟು ಬರಬೇಕು, ಮತ್ತೆ ಎಲ್ಲ ಕಟ್ ಮಾಡ್ತಾ ಇರಬೇಕು, ಆ ರೀತಿ ಆಗುತ್ತೆ. ಎಲ್ಲ ಕ್ಲೀನಾಗಿ ಆಯಿತು, ನಿಮಗೆ ತೋರ್ಸೋಕ್ಕೆ ಏನೇನು ಹಾಕ್ತೀನಿ, ಹೆಂಗೆ ಹೆಂಗೆ ಮಡಿಕೊಂಡಿದ್ದೀನಲ್ಲ ಅದೆಲ್ಲ ತೋರಿಸ್ಬೇಕು. ಕ್ಲೀನಾಗಿ ತೋರ್ಸಿದ್ರೆ ಕ್ಲೀನಾಗಿ ತೋರಿಸ್ಬೇಕು, ಇಲ್ಲಾಂದರೆ ತೋರ್ಸೋಕ್ಕೆ ಇಷ್ಟ ಆಗಲ್ಲ ನನಗೆ. ಅದರಿಂದ ಎಲ್ಲ ಇದು ಮಾಡ್ಕೊಂಡಿದ್ದೀನಿ. ಇವಾಗ ಆಯಿಲ್ ಖಾಲಿ ಆಗಿತ್ತು, ನಾವು ಬಳಸೋದು ಫ್ರೀಡಮ್. ಇವಾಗ ಆಯಿಲ ಹಾಕೋಣ. ಇವಾಗ ಯಾವ ಅಡುಗೆಗೆ ಅಂದರೆ ಇಷ್ಟು ದಿನ ಕೊಬ್ಬರಿ ಎಣ್ಣೆಲೇ ಮಾಡಿ ಮಾಡಿ ಅಡುಗೆ ಹಾಕ್ತಾರೆ. ಕೊಬ್ಬರಿ ಎಣ್ಣೆ ಅದಿತ್ತು, ತಲೆ ಹಾಕೋದಲ್ಲ. ಅಡುಗೆಗೆ ಅಂತಲೇ ಕೊಬ್ಬರಿ ಎಣ್ಣೆ ಕೊಟ್ಟಿರ್ತಾರೆ, ಆ ಎಣ್ಣೆ ಹಾಕಿ ಬಳಸಿ ಎಲ್ಲದನ್ನು ಮಾಡ್ತಿದ್ದೆ. ಚಪಾತಿಗೆ ಇದಾಕ್ತೀನಿ, ಇದಕ್ಕೆ ಮಾತ್ರ ಪನ್ನೀರಿಗೆ ಮಾತ್ರ ಫ್ರೀಡಮ್ ಆಯಿಲ್ ಹಾಕ್ತೀನಿ. ಇವಾಗ ಬಾಟ್ಲಿಗೆ ಹಾಕೊಳ್ಳೋಣ. 1 ಲೀಟ್ರ್ ಫುಲ್ಲು ಇದೆರಡು ಬಾಟ್ಲಿಗೂ ಇಡ್ಸುತ್ತೆ, ಅರ್ಧ ಲೀಟ್ರು ಮಾತ್ರ ಅನ್ಸುತ್ತಲ್ಲ ಇದಕ್ಕೆ ಇಡ್ಸೋದು ಮುದು, ಅಷ್ಟೇನಾ?
750 ml. ಹ್ಞೂ.
ಒಟ್ಟಲ್ಲಿ 1 ಲೀಟ್ರ್ ಫುಲ್ ಇಡ್ಸಲ್ಲ ಈ ಬಾಟ್ಲಿಗೆ. ನಾನು ಅನ್ಕೊಂಡಿದ್ದೆ ಒಂದು ಫುಲ್ಲು ಒಂದು ಬಾಟ್ಲಿಗೆ ಆ ರೀತಿ ಬಾಟ್ಲು ಆರ್ಡರ್ ಮಾಡ್ಬೇಕಾಯ್ತು ಇವರು ನೋಡ್ಕೊಂಡು. ಒಬ್ರೊಬ್ರದ್ದು 1 ಲೀಟ್ರ್ ಫುಲ್ಲು ಇಡ್ಸುತ್ತೆ ಬಾಟ್ಲಿಗೆ.
ಹ್ಞೂ, ಇಡ್ಸುತ್ತೆ.
ಇವಾಗ ಇದನ್ನ ಕಟ್ ಮಾಡೋಕ್ಕೆ ಕತ್ರಿನೇ ಇಲ್ಲ ಫ್ರೆಂಡ್ಸ್, ಮುರ್ದಾಕ್ಬಿಟ್ಟಿದೀನಿ. ಇವಾಗ ಏನು ಮಾಡೋದು ಅಂದರೆ ಅಲ್ಲಿ ಕೇಳೋದು, ಚಿಕ್ಕವರಿದ್ದಾಗ ಹಂಗೆ ಮಾಡೋ, ಅದು ಬೇಡ. ಆ ರೀತಿ ನಮ್ ನೋಡ್ಕೊಂಡು ಮಕ್ಕಳು ಕಲಿತಾರೆ. ಅದರಿಂದ ಚಾಕನ್ನು ಅಲ್ಲಿ ಕುಯ್ಯೋಣ, ಕಟ್ ಮಾಡೋಣ. ಅವಾಗ ನಾವು ಸೀಮೆಣ್ಣೆ ಕ್ಯಾನಿಗೆ ಮಾತ್ರ ಈ ರೀತಿ ಆಗ್ತಿತ್ತು, ಇವಾಗ ಅಡುಗೆ ಎಣ್ಣೆಗೂ ಬಂದ್ಬಿಟ್ಟಿದೆ.
ಹ್ಞೂ. ಇವಾಗ ಈ ಥರ ಬನ್ನಿ.
ಅದೇ ನೆನಪಾಗ್ತಿತ್ತು, ನಮ್ಮ ಅಜ್ಜಿ ಸೀಮೆಣ್ಣೆ ಮಾಡ್ತಿದ್ರು ಅವಾಗ, ಇನ್ನು ಅವಾಗ ಇದೇ ರೀತಿ ಕೊಡೋರು, ಅದರಿಂದ ನೆನಪಾಯ್ತು.
ಹ್ಞೂ. ಹ್ಞೂ.
ಇನ್ನೂ ಹಾಕ್ಬೋದಾಯ್ತು ಇದಕ್ಕೆ. ನಮ್ಮನವ್ರು ಇವಾಗ ಒಗ್ಗರಣೆ ಹಾಕ್ತಿಲ್ಲ ಹಾಕು ಅಂತ ಅಂದ್ಬಿಟ್ಟು ಇದರಲ್ಲೇ ಬಿಟ್ಟಿದ್ದಾರೆ. 2 ಬಾಟ್ಲಿಗೆ 1 ಲೀಟ್ರು ಅಲ್ಲ ಮುದ್ದು. ಪನ್ನೀರ್ ಮಾಡೋಕ್ಕೆ ಏನೇನು ಬೇಕು ಅಂದರೆ ಕಸ್ತೂರಿ ಮೆಂತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಈರುಳ್ಳಿ, ಖಾರದ ಪುಡಿ ಮತ್ತು ಆಯಿಲು, ಗರಂ ಮಸಾಲ, ಅರಿಶಿನ ಪುಡಿ, ಏಲಕ್ಕಿಕಾಯಿ, 2 ಮೆಣಸಿನ್ಕಾಯಿ, ಅರಿಶಿನ ಪುಡಿ, ಪನ್ನೀರು ಮತ್ತು ಇಲ್ಲಿ ಪಾಲಕ್ ಬೇಯಿಸೋಕ್ಕೆ ಅಂತ ಪಾತ್ರೆಗೆ ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಮತ್ತು ಬೆಂದೆಲ್ಲ ಆಗಿದ್ದೆ, ಅದನ್ನು ಜಾರ್ಗೆ ಹಾಕೋತಾ ಇದ್ದೀನಿ. ಸೋಸ್ಕೊಂಡು ಆ ನೀರೇನು ಹಾಕಲ್ಲ, ಬರೀ ಪಾಲಕ್ ಮಾತ್ರ ಎತ್ಕೊಂಡು ಹಾಕೋತಾ ಇದ್ದೀನಿ. ಚೆನ್ನಾಗಿ ಬೆಂದ್ಬಿಟ್ಟಿದೆ ಸೊಪ್ಪು. ಯಾವುದೇ ಈ ಥರ ಬೇಯಿಸಿದ್ರೂ ಎಲ್ಲ ಸ್ವಲ್ಪನೇ ಆಗೋದು ನೋಡಿ. ಅದ್ರ ಜೊತೆಗೆ 2 ಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ರುಬ್ಕೋತೀನಿ. ರುಬ್ಕೊಳ್ಳೋ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊಳಕ್ಕೆ ಬನ್ನಿ ಅಂತ ಕೇಳ್ತಿದ್ದೆ ನಮ್ಮನೆಯವ್ರನ್ನ, ಬರಲಿಲ್ಲ. ಅದರಿಂದ ನಮ್ಮನೆಯವರು ಖಾರ ರುಬ್ಬೋದನ್ನು ವೀಡಿಯೋ ಮಾಡ್ಕೊಡ್ತೀನಿ, ನಾನು ಬೇಡ ಬಿಡಿ ನಾನೇ ಮಾಡ್ಕೋತೀನಿ ಅಂತ ಸಿಟ್ಟಲ್ಲಿ ಹೇಳ್ಬಿಟ್ಟು ನಾನೇ ರುಬ್ಕೊಂಡೆಲ್ಲ ಇದು ಮಾಡ್ಕೋತಾಯಿದ್ದೀನಿ. ಆಮೇಲೆ ಚಪಾತಿ ಹಿಟ್ಟೆಲ್ಲ ಮಿತ್ಕೊಂಡು ಮಡಿಕೊಂಡಾಗಿದೆ, ಸ್ಮೂತಾಗಿ ಕಲ್ಸಿ ಮಾಡ್ಕೊಂಡಿದ್ದೀನಿ. ಮತ್ತು ಪಾಲಕ್ ರುಬ್ಕೊಂಡು ಆಗಿದ್ದೆ. ಇವಾಗ ಪಾಲಕ್ ಖಾರ ತುಂಬಾ ಮೆಣಸಿನ್ಕಾಯಿ ಹಾಕೋಬೋದು, ಆದರೆ ನಾನು ತುಂಬ ಮೆಣಸಿನ್ಕಾಯಿ ಬೇಡ, ನಮ್ಮ ಮಕ್ಕಳು ತಿಂತಾರಲ್ಲ, ಖಾರ ಬೇಡ ಜಾಸ್ತಿ ಅಂದ್ಬಿಟ್ಟು, ಖಾರ ಇರುತ್ತಲ್ಲ ನಾವು ಖಾರವಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆದರೆ ಮಕ್ಳಿಗೋಸ್ಕರ ಕಡಿಮೆ ಖಾರ ಹಾಕಿ ಮಾಡಿದ್ದೀನಿ ಅಷ್ಟೇ. ಈ ಪನ್ನೀರು ಆಯಿಲಲ್ಲಿ ಫಸ್ಟು ಫ್ರೈ ಮಾಡ್ಕೊಬಿಡ್ತೀನಿ, ಖಾರದ ಪುಡಿ ಮತ್ತು ಒಂಚೂರು ಉಪ್ಪು ಹಾಕ್ಕೋತೀನಿ. ಮತ್ತು ಫ್ರೈ ಅದಕ್ಕೂ ಹಾಕೋತೀನಿ, ಫ್ರೈ ಮಾಡ್ತಾಯಿರ್ತೀನಲ್ಲ ಆವಾಗಲೂ. ಬರೀ ಇದಕ್ಕೆ ಮಾತ್ರ ಒಂದು ಸ್ವಲ್ಪ ಇದಕ್ಕೂ ಉಪ್ಪು ಖಾರ ಇರಲಿ ಪನ್ನೀರ್ಗೆ ಅಂದ್ಬಿಟ್ಟು ಇದಕ್ಕೂ ಒಂಚೂರು ಉಪ್ಪು ಖಾರ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ ಅಷ್ಟೇ. ಫ್ರೈ ಎಲ್ಲ ಆಗಿದೆ. ಒಂದು ತುಂಬ ಬೇಯಿಸ್ಕೊಳ್ಳಲ್ಲ ಇದರಲ್ಲಿ, ಸ್ವಲ್ಪ ಮೀಡಿಯಮ್ ಫ್ಲೇವರಲ್ಲಿ ಬೇಯಿಸ್ಕೊಂಡು ಚೆನ್ನಾಗಿರುತ್ತೆ. ಜಾಸ್ತಿ ಬೇಯಿಸ್ಕೊಂಡ್ರೆ ಇದರಲ್ಲೇ ಚೆನ್ನಾಗಿರಲ್ಲ, ಅದಕ್ಕೆ ಅದರಲ್ಲಿ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಲ್ಲ, ಮಸಾಲೆ ಎಲ್ಲ ಕರೆಕ್ಟಾಗಿ ಹಿಡಿಬೇಕಲ್ಲ ಅಂದ್ಬಿಟ್ಟು ಅದಕ್ಕೆ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಬೇಯಿಸ್ಕೊತೀನಿ. ಇದಕ್ಕೊಂಚೂರು ಆಯಿಲ್ ಹಾಕೋತಾ ಇದ್ದೀನಿ, ಇವಾಗ ಫ್ರೈ ಮಾಡೋಣ ಅಂದ್ಬಿಟ್ಟು. ನೋಡಿ, ಕಸ್ತೂರಿ ಮೆಂತೆ ಹಾಕ್ಕೊಂಡು ಏಲಕ್ಕಿ ಕಾಯಿ ಹಾಕ್ಕೊಂಡು ಇವಾಗ ಈರುಳ್ಳಿ ಮತ್ತು ಇದನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಯಾವುದೋ ಒಂದು ವೀಡಿಯೋದಲ್ಲಿ ಇದೇ ರೀತಿ ಚೆನ್ನಾಗೆ ಚೆನ್ನಾಗೆ ಅಂತ ಹಳೆ ವೀಡಿಯೋದಲ್ಲಿ ಆವಾಗ ಅಷ್ಟು ಲಾಗ್ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಎಲ್ಲದರಲ್ಲೂ ಚೆನ್ನಾಗೆ ಚೆನ್ನಾಗೆ ಅಂತೀಯಲ್ಲಮ್ಮ ನೀನು ಅಂತ ಅಂದ್ಬಿಟ್ಟು. ಅದೇ ನೆನಪಾಗ್ತಿದೆ ಇವಾಗ ವೀಡಿಯೋ ಮಾಡ್ಬೇಕಾದ್ರೆ. ಅವಾಗ ರೆಸಿಪಿಗಳನ್ನೆಲ್ಲ ತೋರಿಸ್ತಿದ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಎಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೋಡಿ ಮತ್ತೆ ಅದೇ ಬರ್ತಾಯಿದೆ ನನಗೆ. ಫ್ರೈ ಎಲ್ಲ ಮಾಡ್ಕೊಂಡಾದ್ಮೇಲೆ ನೋಡಿ ತುಂಬ ಚೆನ್ನಾಗಿರುತ್ತೆ ಪಾಲಕ್ ಪನ್ನೀರು, ನನಗಂತೂ ತುಂಬ ಇಷ್ಟ. ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ನೋಡಿ ರೆಡಿಯಾಗಿದೆ. ಇನ್ನೇನಿದ್ರು ಪನ್ನೀರ್ ಹಾಕ್ಬಿಟ್ಟು ಒಂದು ಯಾಕೆ ಮಗನೇ ನಾವು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನಮ್ಮ ಮಕ್ಕಳು ಇದ್ದಾರೆ, ಅದರಿಂದ ಕ್ಲೀನಾಗಿ ಕೊಡೋಕ್ಕಾಗಿಲ್ಲ.
ರೆಡಿ ಆಗಿದೆ ಪಾಲಕ್ ಪನ್ನೀರ್ ಚಪಾತಿ. ಹೇಗಿದೆ ಅಂತ ನೋಡ್ಬಿಟ್ಟು ಹೇಳಿ ಮುದ್ದು.
ಘಮ ಘಮ ಅಂತಿದೆ. ಆಲ್ರೆಡಿ ಟೇಸ್ಟ್ ಮಾಡಾಯ್ತು ನಾನು, ಸೂಪರ್ ಆಗಿದೆ ಗೈಸ್.
ಅಲ್ಲ, ಇನ್ನೊಂದ್ಸಲಿ ಟೇಸ್ಟ್ ಮಾಡಿ ಹೇಳ್ರಿ.
ನಾನು ಅನ್ಕೋತಿದ್ದೆ
ಏನಂತ
ನಮ್ಮ ನವಿಗೂ ಈ ಥರ ಎಲ್ಲ ಅಡುಗೆ ಮಾಡಕ್ಕೆ ಬರುತ್ತೆ ಚೆನ್ನಾಗಿ ಅಂತ.
ಅಷ್ಟೇ, ಒಂಚೂರು ವೀಡಿಯೋ ಮಾಡ್ಕೊಳಕ್ಕೆ ಇವ್ರು ಹೆಲ್ಪ್ ಮಾಡಿದ್ದಕ್ಕೆ ಒಂಚೂರು ವೀಡಿಯೋ ಮಾಡ್ಕೊಳಕ್ಕೆ ಆಗಿದ್ದು, ಇಲ್ಲಾಂದರೆ ನಿಮ್ಗೆ ವೀಡಿಯೋನೇ ಸಿಗ್ತಿರ್ಲಿಲ್ಲ ಅನಿಸುತ್ತೆ ಈ ವಿಡಿಯೋ ಈ ರೀತಿ ಮಾಡೋದನ್ನು.
ಚೆನ್ನಾಗಿ
ಸಂಡೇ ಬಟರ್ ಚಿಕನ್ ಮಾಡಿದ್ನಲ್ಲ, ಅದು ಹೆಂಗಿತ್ತು?
ಅದು ಸೂಪರ್ ಆಗಿತ್ತು.
ಬಟರ್ ಚಿಕನ್ ತುಂಬ ಸಖತ್ತಾಯಿತು. ಒಂಚೂರು ಖಾರ ಅನ್ನೋದು ಬಿಟ್ಟರೆ ಅದು ಚೆನ್ನಾಗಿತ್ತು.
ಇದು ಮಾತ್ರ ತುಂಬ ಸೇಮ್ ಹೋಟ್ಲು ಥರನೇ ಇದೆ.
ಅದ್ರದ್ದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಹಾಕಿ. ಹೌದಾ? ನಂಗೆ ತಿನ್ನಿಸಿ ನೋಡೋಣ.
ನಾನು ಹೋಟ್ಲಲ್ಲಿ ಈ ರೀತಿ ತಿಂದಿಲ್ಲ, ರೆಡ್ ಕಲರ್ ಮಾತ್ರ.
ಬಟ್
ಪನ್ನೀರ್ ಇದು ತಿಂದಿಲ್ಲ.
ಪನ್ನೀರ್ ಚಿಲ್ಲಿ ತಿಂದಿದ್ಯಾ? ಸೂಪರ್ ಆಗಿದೆ ಗೈಸ್, ಒಂದ್ಸಲ ಮಾಡ್ಕೊಂತೀನಿ ನೀವು.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ.
ಬಾಯ್.
ಬಾಯ್ ಬಾಯ್.